ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಆಂಜನೇಯ ಸ್ವಾಮಿಯ ಬ್ರಹ್ಮರಥೋತ್ಸವದಲ್ಲಿ ಸೀತಾ ಕಲ್ಯಾಣ ನಡೆಯುತ್ತೆ. ಇದರ ಪ್ರಯುಕ್ತ ಈಗ ರಾಮದೇವರು ಸೀತಾಮಾತೆಯನ್ನು ಮಂಟಪಕ್ಕೆ, ಅಂದರೆ ಕಲ್ಯಾಣ ಮಂಟಪಕ್ಕೆ ಕರೆತರಲು ಹೊರಟಿದ್ದಾರೆ. ಬನ್ನಿ, ಸೀತಾಮಾತೆ ಮತ್ತು ಆಕೆಯ ಅಲಂಕಾರವನ್ನು ನೋಡಿಕೊಂಡು ಬರೋಣ. ಸೀತಾಮಾತೆ ಸಿದ್ಧವಾಗಿ ಕುಳಿತಿದ್ದಾಳೆ. ತನ್ನ ಕಲ್ಯಾಣಕ್ಕೆ ಹೊಸ ಸೀರೆಯನ್ನು ಉಟ್ಟು, ಜಡೆಯನ್ನು ಹಾಕಿ, ಹೂಗಳನ್ನು ಮುಡಿದು ಸರ್ವಾಲಂಕಾರ ಭೂಷಿತೆಯಾಗಿ ಆಕೆ ಶ್ರೀರಾಮನೊಟ್ಟಿಗೆ ಹೊರಡಲು ಸಿದ್ಧಳಾಗಿದ್ದಾಳೆ. ರಾಮದೇವರು ಬಂದು ಈಗ ಸೀತಾಮಾತೆಯನ್ನು ಕರೆದೊಯ್ಯುತ್ತಾರೆ. ನೋಡಿ, ಈಗ ಸೀತೆಯ ಅಲಂಕಾರ ಹೇಗಿದೆ, ಅದನ್ನು ಹೇಗೆ ಅಲಂಕಾರ ಮಾಡಿದ್ದಾರೆ ನೋಡಿ. ಪ್ರತಿ ವರ್ಷವೂ ನಡೆಯುವ ಸೀತಾ ಕಲ್ಯಾಣ ಬಹಳ ವಿಜೃಂಭಣೆಯಿಂದ ನೆರವೇರುತ್ತೆ. ಇಡೀ ರಾತ್ರಿ ಪೂರ್ತಿ ಮದುವೆಯ ಸಂಭ್ರಮ ಇರುತ್ತೆ. ನೋಡಿ, ಇಲ್ಲಿ ಕಳಸ ಇದೆ, ಮಂಗಳ ದ್ರವ್ಯಗಳನ್ನು ಇಟ್ಟಿದ್ದಾರೆ. ಶ್ರೀರಾಮನಿಗೆ ಪಂಚೆ ಶಲ್ಯವನ್ನು ಇಟ್ಟಿದ್ದಾರೆ. ತೆಂಗಿನಕಾಯಿ, ಮರದ ಬಾಗಿನ ಎಲ್ಲವನ್ನೂ ಸಹ ಮದುವೆಗೆ ಸಿದ್ಧಗೊಳಿಸಿದ್ದಾರೆ. ನೀಳವಾದ ಜಡೆ, ಜಡೆಗೆ ಜಡೆಬಿಲ್ಲೆ, ಡಾಬು, ಸರ, ಹೀಗೆ ಪ್ರತಿಯೊಂದನ್ನು ಆಕೆ ಮದುಮಗಳ ಅಲಂಕಾರವನ್ನು ತೊಟ್ಟಿದ್ದಾಳೆ. ಮಲ್ಲಿಗೆಯ ಮಾಲೆಯನ್ನು ಹಾಕಿದ್ದಾಳೆ. ಸೀತಾಮಾತೆ ಮದುಮಗಳು ಸಿದ್ಧವಾಗಿದ್ದಾಳೆ ತನ್ನ ಮದುವೆಗಾಗಿ. ನೋಡಿ ಹೇಗಿದ್ದಾಳೆ. ಆರಂಭದಲ್ಲಿ ಪೂಜಿಸುವಾಗ ಒಂದು ಸೀರೆಯನ್ನು ಉಡಿಸಿರ್ತಾರೆ. ಆ ನಂತರ ಮದುವೆಗೋಸ್ಕರ ಇನ್ನೊಂದು ಸೀರೆಯನ್ನು ಉಡಿಸ್ತಾರೆ. ಅಲಂಕಾರ ಬಹಳಷ್ಟು ಚೆನ್ನಾಗಿದೆ. ನೋಡಿದರೆ ಮತ್ತೆ ಮತ್ತೆ ನೋಡಬೇಕು ಅನ್ನುವ ಹಾಗೆ ಅಲಂಕಾರವನ್ನು ಮಾಡಿದ್ದಾರೆ. ಹೂಗಳು ಘಮ ಘಮ ವಾಸನೆಯನ್ನು ಬೀರ್ತಾ ಇವೆ.
ಮಲ್ಲಿಗೆ, ಸೇವಂತಿಗೆ, ಕನಕಾಂಬರ ಎಲ್ಲ ಹೂಗಳನ್ನು ದೇವಿಗೆ ಹಾಕಿದ್ದಾರೆ. ಪೂಜೆಯ ನಂತರ ಇನ್ನೇನು ಆಕೆ ಧಾರೆ ಮುಹೂರ್ತಕ್ಕೆ ಹೊರಡಬೇಕು. ಈಗ ಮುತ್ತೈದೆಯರನ್ನು ಕರೆದು ಅವರಿಗೆ ಅರಿಶಿನ, ಕುಂಕುಮ, ಮಂಗಲ ದ್ರವ್ಯಗಳನ್ನು ಇಲ್ಲಿ ಆಯೋಜಕರು ಕೊಡ್ತಾ ಇದ್ದಾರೆ ನೋಡಿ. ಪ್ರತಿ ವರ್ಷವೂ ಇವರ ಕುಟುಂಬದ ಕಡೆಯಿಂದ ಸೀತಾರಾಮರ ಕಲ್ಯಾಣ ನೆರವೇರುತ್ತೆ. ಸೀತೆಯ ದರ್ಶನಕ್ಕಾಗಿ ಬಂದಂಥ ಎಲ್ಲ ಮುತ್ತೈದೆಯರಿಗೆ ಅರಿಶಿನ, ಕುಂಕುಮ, ಹೂವು ಮತ್ತು ಮಡಿಲಕ್ಕೆ ಬಳೆ ಹಾಗೂ ಒಂದು ಹೊಸ ಬಟ್ಟೆಯನ್ನು ಕೊಡ್ತಾರೆ, ಬ್ಲೌಸ್ ಪೀಸನ್ನು ಕೊಡ್ತಾರೆ. ಇವೆಲ್ಲವನ್ನು ತೆಗೆದುಕೊಂಡು ಸೀತಾಮಾತೆ ರಾಮನ ಜೊತೆ ಮದುವೆಯ ಮಂಟಪಕ್ಕೆ ಹೋಗ್ತಾಳೆ. ನೀವದನ್ನು ಮುಂದೆ ನೋಡ್ತೀರಾ. ಈಗ ಶ್ರೀರಾಮ ದೇವರು ಸೀತೆಯನ್ನು ಕರೆದುಕೊಂಡು ಹೋಗಲಿಕ್ಕೆ ಅಥವಾ ಮದುಮಗಳನ್ನು ಕರೆದೊಯ್ಯಲಿಕ್ಕೆ ಬರುತ್ತಿದ್ದಾರೆ ನೋಡಿ. ಸುಮಾರು 11 ಗಂಟೆಯ ನಂತರ ಈ ಕಾರ್ಯಕ್ರಮಗಳು ನಡೆಯುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಮದುವೆಯನ್ನು ಮಾಡ್ತಾರೆ. ಬಹಳ ವಿಜೃಂಭಣೆಯಿಂದ ಈ ಕಲ್ಯಾಣೋತ್ಸವ ನಡೆಯುತ್ತೆ. ಸಾರ್ವಜನಿಕರೆಲ್ಲರೂ ಸಹ ಭಾಗವಹಿಸಬಹುದು.
ಈಗ ಸೀತಾಮಾತೆಯನ್ನು ಕರೆದುಕೊಂಡು ರಾಮದೇವರು ಕಲ್ಯಾಣ ಮಂಟಪದತ್ತ ಹೊರಡ್ತಾ ಇದ್ದಾರೆ ನೋಡಿ. ಎದುರು ಬದುರಾಗಿ ನಿಂತಹ ಎರಡು ದೇವಮೂರ್ತಿಗಳು ಶ್ರೀರಾಮ ಮತ್ತು ಸೀತಾಮಾತೆ ಮದುವೆಯ ಮಂಟಪಕ್ಕೆ ವಾದ್ಯ ಸಮೇತ ಹೊರಡ್ತಾ ಇದ್ದಾರೆ. ಮುಂದಿನ ವಿಡಿಯೋದಲ್ಲಿ ಸೀತಾರಾಮರ ಕಲ್ಯಾಣ. ನಮಸ್ಕಾರ.